Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ತಾಲೂಕಿನ ತೊಂಡಹಳ್ಳಿ ಬಂಗಳೆ ಗ್ರಾಮದ ಶ್ರೀ ಮಹದೇಶ್ವರ ಸ್ವಾಮಿ ಮಹಾದ್ವಾರ ಹೆಬ್ಬಾಗಿಲನ್ನು ಗೌರಮ್ಮ ಶಿವನಂಜೇಗೌಡರವರ ಪುತ್ರ ಪ್ರಕಾಶ್ ಗೌಡ ಟಿಎಸ್ ಹಾಗೂ ಕದಬಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶ್ರೀಮತಿ ಪ್ರಿಯಾ ಪ್ರಕಾಶ್ ಗೌಡ ಅವರು ನಿರ್ಮಾಣ ಮಾಡಿದ್ದು, ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡ ಮತ್ತು ಮಾಜಿ ಸಂಸದ ಎಲ್ಆರ್ ಶಿವರಾಮೇಗೌಡರವರು ಲೋಕಾರ್ಪಣೆ ಮಾಡಿದರು. ಪೂಜಾ ವಿಧಿವಿಧಾನದಂತೆ ಮಹದೇಶ್ವರ ಸ್ವಾಮಿಯನ್ನ ಮೆರವಣಿಗೆ ಮೂಲಕ ಮಹಾದ್ವಾರದ ಬಳಿ ಕರೆತರಲಾಯಿತು.
ಅಣ್ಣ, ಅಣ್ಣ, ನೀವು ಜರುಗಿತ್ತ ಅಣ್ಣ, ನೀವು ಬನ್ನಿ ಅಣ್ಣ.
ಹವನಗಳನ್ನು ವಿಧಿವತ್ತಾಗಿ ನೆರವೇರಿಸಲಾಯಿತು. ಮಹದೇಶ್ವರ ಸ್ವಾಮಿ ಮಹಾದ್ವಾರವನ್ನ ಉದ್ಘಾಟನೆ ಮಾಡಿ ವೇದಿಕೆ ಕಾರ್ಯಕ್ರಮಕ್ಕೂ ಚಾಲನೆ ನೀಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಮಾಜಿ ಸಂಸದ ಎಲ್ಆರ್ ಶಿವರಾಮೇಗೌಡ ಮಾತನಾಡಿ, ಆತ್ಮೀಯರಾದ ಪ್ರಕಾಶ್ ಗೌಡ ಅವರು ನನ್ನ ಹಳೆಯ ಸ್ನೇಹಿತರು. ಗ್ರಾಮಕ್ಕೆ ಒಂದು ದೇವರ ಹೆಬ್ಬಾಗಿಲು ಮಹಾದ್ವಾರ ನಿರ್ಮಾಣ ಮಾಡಿರುವುದು ಸಂತಸ ತಂದಿದೆ. ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಎಂದು ಆಶಿಸಿದರು.
ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ನಮ್ಮ ಪ್ರಕಾಶ್ ಗೌಡ. ನನಗೆ ಮೊನ್ನೆ ಬಂದು, ನಾನು ಇನ್ನೂ ಯಾವತ್ತೂ ನಾಗಮಂಗಲಕ್ಕೆ ಶುರು ಮಾಡಿಲ್ಲ, ಮೊನ್ನೆ ಚುನಾವಣೆ ಸೋತ್ ಮೇಲೆ ಇನ್ನೊಂದು ಒಂದು 6 ತಿಂಗಳಾಗ್ಲಿ ತಡೆಯೋ ಅಂದೆ. ಇಲ್ಲ, ನಾನು ಈಗ ಕರೆದ್ಬಿಟ್ಟಿದ್ದೀನಿ, ಬರಲೇಬೇಕು ನೀನು ಅಂತ ಹೇಳಿ. ಅವ್ನು ಗೊತ್ತಲ್ಲ ನಮಗೆ, ಅಣ್ಣ ತಮ್ಮ ಬೇರೆ ಆಗ್ಬೇಕು, ಯಾಕೆ ವಿಚಾರ ಗೊತ್ತಿಲ್ಲ, ಬರ್ತೀಯ ಇಲ್ವಯ್ಯ ಅಂತಾನೆ. ಬರಲೇಬೇಕು ಅಂತ ಅವನ ಆದೇಶದ ಮೇಲೆ ನಾನು ನನ್ನ ಮಗ ಇಬ್ರು ಬಂದಿದ್ದೀವಿ. ನಾರಾಯಣಗೌಡರು ಬಂದಿರೋದು ನಮಗೆಲ್ಲ ಬಹಳ ಸಂತೋಷ ತಂದಿದೆ. ಇವತ್ತು ಇಷ್ಟು ಜನ ಎಲ್ಲ ಇನ್ನೂ ಕೂತಿದ್ದೀರಿ ಅಂದ್ರೆ ನಮ್ಮ ಶಿವಾರ್ದ ಉಮೇಶನಿಗೆನೆ ನಾವು thanks ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಉಮೇಶನಿಗೆ ಕಲೆ ಕಟ್ಟಿ ಕತೆ ಕಟ್ಟಿ ಜನನ ಹೋಲ್ಡ್ ಮಾಡ್ತಕ್ಕಂಥ ಶಕ್ತಿ ನಮ್ಮ ಇತ್ತೀಚಿನ ದಿನಗಳಲ್ಲಿ ನಮ್ಮ ಶಿವಾರ್ದ ಉಮೇಶ್ರವರಿಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ.
ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡ ಮಾತನಾಡಿ, ಇತ್ತೀಚಿನ ದಿನದಲ್ಲಿ ಗ್ರಾಮವನ್ನು ತೊರೆದು ಬೇರೆ ನಗರಗಳಲ್ಲಿ ವಾಸಿಸುತ್ತಿರುವ ಹಳ್ಳಿಗಳು ತಮ್ಮ ಗ್ರಾಮದತ್ತ ಮುಖ ಮಾಡುವುದೇ ಮರೆತಿದ್ದಾರೆ. ಇದು ತಪ್ಪು. ನಮ್ಮ ಸ್ವಂತ ಬೇರು ಜೀವನಾಡಿ ಇರುವುದು ನಾವು ಹುಟ್ಟಿ ಬೆಳೆದಂತಹ ಗ್ರಾಮಗಳಲ್ಲೇ. ನಾವು ನಮ್ಮ ಕುಟುಂಬ, ನಮ್ಮ ಗ್ರಾಮ ಎಂಬ ಅಭಿಮಾನವನ್ನು ತೋರ್ಪಡಿಸಬೇಕು. ಅಂತರಾಳದಲ್ಲಿ ಇಟ್ಟುಕೊಂಡು ಜೀವಿಸಬೇಕಾಗುತ್ತದೆ. ನನ್ನ ಗೆಳೆಯ ಪ್ರಕಾಶ್ ಗೌಡ ಅವರು ತನ್ನ ಗ್ರಾಮದ ಬಗ್ಗೆ ಅಪಾರ ಪ್ರೀತಿಯನ್ನು ಹೊಂದಿದ್ದು, ದೇವರ ಕಾರ್ಯಕ್ಕೆ ಮುಂದಾಗಿರುವುದು ಸಂತಸ ತಂದಿದೆ ಎಂದರು. ಕಾರ್ಯಕ್ರಮದಲ್ಲಿ ಕದಬಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಪ್ರಿಯಾ ಪ್ರಕಾಶ್ ಗೌಡ, ಬಿಜೆಪಿ ಮುಖಂಡ ಎಲ್ಎಸ್ ಚೇತನ್ ಗೌಡ, ಪಾಳ್ಯ ರಘು, ದೊರೆಸ್ವಾಮಿ, ಟಿಕೆ ರಾಮೇಗೌಡ, ಹೇಮಂತ್, ಸತೀಶ್ ಗೌಡ, ನಾಗಮಂಗಲ ತಾಲೂಕು ಬಿಜೆಪಿ ಅಧ್ಯಕ್ಷ ಸೋಮಶೇಖರ್, ರಾಜ್ಯದ ವಿವಿಧ ಮೂಲಗಳಿಂದ ಆಗಮಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಮತ್ತು ಪ್ರಕಾಶ್ ಗೌಡ ಅವರ ಸ್ನೇಹಿತರು, ಗ್ರಾಮಸ್ಥರು ಭಾಗವಹಿಸಿದ್ದರು.
ಕಾಳಜಿಯನ್ನು ಇಟ್ಕೊಂಡು ತನ್ನ ಊರಿಗೇನಾದರೂ ನನ್ನ ಮುಖಾಂತರ ಜನ್ಮವನ್ನು ಕೊಟ್ಟಂತ ಆ ಮಣ್ಣಿನ ಋಣವನ್ನು ತೀರಿಸಬೇಕು ಅನ್ನುವ ನಿಜವಾದ ಕಾಳಜಿಯನ್ನು ಇಟ್ಕೊಂಡು ಇವತ್ತು ತನ್ನ ಊರಿಗಾಗಿ ಇಲ್ಲೊಂದು ಮಹದೇಶ್ವರರ ಮಹಾದ್ವಾರವನ್ನು ಕಟ್ಟುವ ಮುಖಾಂತರ ಸಾಕ್ಷಿ ಆಗಿದ್ದಾರೆ. ಇದು ಭಾರಿ ಮುಖ್ಯವಾದಂಥ ವಿಚಾರ ಅಂತ ನಾನಾದರೂ ಭಾವಿಸ್ತೇನೆ. ಒಂದು ರೀತಿ ಮಹದೇಶ್ವರ ಭಕ್ತರು ಇವತ್ತು ಬಹುಶಃ ನಾವೆಲ್ಲ ಹಿಂದೆ ಬಂಡಾಯ ಸಾಹಿತಿಗಳು ಅಂತ ಏನು ಕರಿತಾ ಇದ್ವು, ಕಾಲಜ್ಞಾನಿಗಳು ಅವತ್ತಿನ ಅವರ ಭಕ್ತರು. ಅದು ಮಂಟೇಸ್ವಾಮಿ ಇರ್ಬೋದು, ಕೈವಾರದ ತಾತಯ್ಯ ಇರ್ಬೋದು, ಹಾಗೆ ಅನೇಕರು ಅವರು ನೂರಾರು ವರ್ಷಗಳ, ಸಾವಿರಾರು ವರ್ಷಗಳ ಹಿಂದೆ ಮಾತಾಡಿದಂಥ ಆ ಕಾಲಜ್ಞಾನಿಗಳ ಮಾತು ಇವತ್ತಿಗೂ ಸಹ ಸಾಬೀತಾಗಿದೆ. ಅಂತ ಮಹಾಮಾದೇಶ್ವರನ ಹೆಬ್ಬಾಗಿಲ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನನಗೆ ಭಾರಿ ಆತ್ಮೀಯರು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.